ಎಲ್ಲ ನನ್ನ ಮೂಡಿಗೆರೆ ಜನತೆಗೆ ನಮಸ್ಕಾರಗಳು. ಆ, ಬೀಜಳ್ಳಿಯಲ್ಲಿ ಆದಂತಹ ಗಲಾಟೆ ದುಂಬಿಗಳನ್ನ ಎಲ್ಲ ಜಾಲತಾಣಗಳಲ್ಲಿ ನೀವೆಲ್ಲರೂ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಇನ್ಸ್ಟಾದಲ್ಲಾಗಿರ್ಬೋದು, ಸ್ಟೇಟಸಲ್ಲಾಗಿರ್ಬೋದು, ಎಲ್ಲ ಕಡೆ ನೋಡ್ತಿದ್ದೀರಾ. ಬಟ್ ಅದ್ರ ಅದಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಆದರೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಆ, ನಮ್ಮ ರೆಡ್ಡಿ ಸರ್ ಬಗ್ಗೆ ಮಾತಾಡಿದ್ದಾರೆ. ನಮಗಂತೂ ಅದ್ರ ಬಗ್ಗೆ ತುಂಬಾನೇ ಬೇ ಬೇಸರ ಆಯಿತು. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಹೆಣ್ಮಗಳು ಸ್ಟೇಷನಿಗೆ ಹೋದ್ರೆ ಅವರು ಕರೆದು ಕೂರ್ಸ್ಬಿಟ್ಟು ಏನಮ್ಮ ನಿನ್ ಪ್ರಾಬ್ಲಮ್ಮು ಅಂತ ಕೇಳ್ತಾರೆ. ಅಮ್ಮ ಅಂತ ಕರೆದ್ಬಿಟ್ಟು ಕೂರ್ಸಿ ಮಾತಾಡ್ತಕ್ಕಂಥ ಅಧಿಕಾರಿಗಳನ್ನ ಇವ್ರುಗಳು ಬೇಕಾ ಬಿಟ್ಟು ಮಾತಾಡ್ಬಿಟ್ಟು ಇವ್ರುಗಳು ಮಾಡೋ ದಂಧೆಗಳಿಗೆ ಸಪೋರ್ಟಿಂಗಿಗೆ ಇಲ್ಲ ಅಂತ ಎಲ್ಲಾದ್ರೂ ಈ ತರ ಮಾಡಿದಾರೋ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ಸರ್ ಮಾತ್ರ ತುಂಬಾ ಒಳ್ಳೆ ಜನ. ನಾವು ಹೆಂಗಸ್ರುಗಳು ಯಾವುದೇ ಒಂದು ವಿಚಾರಕ್ಕೆ ಹೋದ್ರುನು ನಮಗೆ ತುಂಬಾ ಬೆಲೆ ಕೊಡ್ತಾರೆ, ಗೌರವ ಕೊಡ್ತಾರೆ. ಆ, ಆಮೇಲಿಂದ ಅದಕ್ಕೇನು ಇದನ್ನ ಮಾಡಬೇಕು ಅದನ್ನ ಎರಡು ಕಡೆಯಿಂದನೂ ಕರೆದ್ಬಿಟ್ಟು ತೀರ್ಮಾನ ಮಾಡಿ ಒಂದು ಒಳ್ಳೆ ರೀತಿಲಿ ತೀರ್ಮಾನ ಮಾಡ್ಕೊಂಡ್ ಕೊಡ್ತಾರೆ. ಅದ್ ಬಿಟ್ಬಿಟ್ಟು ನಾನೇ ಹೋಗಿ ತುಂಬಾ ಸರಿ ಆ ಕಂಪ್ಲೇಂಟ್ಗಳೆಲ್ಲ ಆಗಿದಾವೆ, ಅವಾಗ ಕೂರ್ಸ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಹೆಂಗಸ್ ಹೆಂಗಸ್ರುಗಳು ಜಗಳ ಮಾಡ್ಕೋಬಾರ್ದು, ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದನ್ನೆಲ್ಲ ಹೇಳ್ಕೊಂಡ್ ಕೊಟ್ಟಿದ್ದಾರೆ. ಬಿಟ್ರೆ ಅವ್ರು ನಮ್ಗಳ ಹತ್ರ ದುಡ್ಡು ತ ದುಡ್ಡು ಕೇಳ್ತಾರೆ, ದುಡ್ಡು ತಗೊಂಡಿದ್ದಾರೆ. ಆ ಥರದನ್ನೆಲ್ಲ ನಾನು ಇಲ್ಲಿವರೆಗೂ ಯಾರ ಬಾಯಲ್ಲೂ ಸರ್ ಬಗ್ಗೆ ಯಾರ ಹತ್ರನೂ ನಾನು ಕೇಳಿಲ್ಲ, ನೋಡೂ ಇಲ್ಲ. ಅವೆಲ್ಲ ಸುಮ್ಮನೆ ಸುಮ್ಮನೆ ಈ ಮಾಧ್ಯಮದವ್ರ ಮುಂದೆ ಹೇಳ್ಬಿಟ್ಟಿದ್ದ ಕ್ಷಣ ಒಬ್ಬ ನಿಷ್ಠಾವಂತ ಅಧಿಕಾರಿನ ಈ ಥರ ಎಲ್ಲ ಸುಮ್ಮನೆ ಜಾಲತಾಣಗಳಲ್ಲೆಲ್ಲ ಹೇಳೋದು, ಅವ್ರ ಅಧಿಕಾರಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸಗಳನ್ನ ಯಾರು ಮಾಡಬಾರ್ದು. ನಾನು ಅದನ್ನ ತುಂಬಾನೇ ಖಂಡನೀಯವಾಗಿ ಖಂಡಿಸ್ತೀನಿ. ಈಗ ಇವ್ರ ಇಂಟೆನ್ಷನ್ಗಳು ಏನಿದೆ ಅಂತ ಹೇಳಿದ್ರೆ, ಅವ್ರನ್ನ ಇಲ್ಲಿಂದ ಅಂತ ನಿಷ್ಠಾವಂತ ಅಧಿಕಾರಿನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅನ್ನೋ ಉದ್ದೇಶದ ಉದ್ದೇಶಪೂರ್ವಕವಾಗಿ ಏನಾದ್ರೂ ಈ ತರ ಮಾಡ್ತಾ ಇದಾರೆ ಏನೋ ನನಗೆ ಗೊತ್ತಿಲ್ಲ. ಬಟ್ ಇರ್ಬೋದು ಹಂಡ್ರೆಡ್ ಪರ್ಸೆಂಟ್ ಇದು. ಯಾಕೆ ಅಂತ ಹೇಳಿದ್ರೆ, ಇಷ್ಟು ಒಳ್ಳೆ ಅಧಿಕಾರಿನ ಇವ್ರು ಈ ತರ ದುಡ್ಡು ದುಡ್ಡು ಕೊಟ್ರೆ ಮಾತ್ರ ಅಲ್ಲಿ ಅಧಿಕಾರ ನಾವು ಚಲಾಯಿಸಕ್ಕಾಗೋದು, ದುಡ್ಡು ಕೊಟ್ರೆ ಮಾತ್ರ. ಆದ್ರೆ ಇವ್ರು ಹೇಳ್ತಾ ಇದಾರಲ್ವಾ, ದುಡ್ಡು ಕೊಟ್ರೆ ಮಾತ್ರ ಅಲ್ಲಿ ಅಂತೇಳಿ. ಎಷ್ಟು ಜನ ಸರ್ಗೆ ದುಡ್ಡು ಕೊಟ್ಟಿದ್ದಾರೆ ಅದನ್ನ ಪ್ರೂಫ್ ಸಮೇತ ಇವ್ರು ತೋರಿಸ್ಬೇಕಲ್ವಾ? ಆ ಸುಮ್ನೆ ಸುಮ್ನೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆ, ನಾಲ್ಗೆ ಬಿಗಿ ಹಿಡಿದು ಮಾತಾಡ್ಬೇಕು. ಇದನ್ನ ಒಂದು ನಾನು ಹೇಳ್ತಾ ಇದ್ದೀನಿ. ಮತ್ತೆ ಜಗಳದ್ದು ಅದ್ರದ್ದು ಇದ್ರದ್ದು ಏನ್ ಗಲಾಟೆಗಳು, ಇವ್ರದ್ದು ಏನು ದಂಧೆ ಅದು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಒಬ್ರು ನಿಷ್ಠಾವಂತ ಅಧಿಕಾರಿ ಬಗ್ಗೆ ಮಾತಾಡಿರೋದು ನನಗೆ ತುಂಬಾ ಮನ್ಸಿಗೆ ಬೇಜಾರಾಗಿದೆ. ಬಟ್ ಅಂತ ಅಧಿಕಾರಿಗಳನ್ನ ಯಾರಿಂದಲೂ ಮೂಡಿಗೆರೆಯಿಂದ ಓಡ್ಸಕ್ ಸಾಧ್ಯ ಇಲ್ಲ. ಅವ್ರು ಇದೇ ಮೂಡಿಗೆರೆಯಲ್ಲಿ ಇರ್ಬೇಕು, ಇರ್ಬೇಕು, ಇರ್ಬೇಕು ಅಷ್ಟೇ. ಎಲ್ಲಾ ಜನಗಳ ಹತ್ರನೂ ನಾನು ಬೇಡ್ಕೊಳ್ಳೋದಷ್ಟೇ. ಅಂತ ಅಧಿಕಾರಿಗಳು ಆಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಅವರು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇದ್ರು. ಬಟ್ ಸರ್ ತುಂಬಾ ಒಳ್ಳೆಯವರು, ರೆಡ್ಡಿ ಸರ್ ತುಂಬಾ ಒಳ್ಳೆಯವರು. ಧನ್ಯವಾದಗಳು.